ಇಲ್ಲಿ ಕಂದ ಇಟ್ಕೊಬೇಕು ಮೇಲೆ ಕರೆಕ್ಟಾಗಿ.
ಬೆಳ್ಳಿ ಸ್ವಾಮಿ ಏನ್ಬೇಕು?
ಬೆಳ್ಳಿ ಸ್ವಾಮಿ, ಬೆಳ್ಳಿ ಸ್ವಾಮಿ ಬನ್ನಿ ಸ್ವಾಮಿ.
ಯಾರು ನಿಂಗೆ ಏರ್ ಬೆಲ್ಟ್ ಕೊಡಿ,
ಕಂದ ನಾವು ಹೋಗಂಗಿಲ್ಲ, ಸಂಜೆಗೆ ಹೋಗಂಗಿಲ್ಲ. ಅವ್ರಿಗೂ ಒಳಗಡೆ ಹೋಗಿದ್ದ ವಿಡಿಯೋ ಮಾಡ್ತಾ ಇದ್ದೆ ನಾನು. ನಡಿಗೆ ಇಲ್ಲಿ ಅಕ್ಕ. ಹಾಂ ಹೋಗೋಣ. ಇವ್ನು ರೆಡಿ ಮಾಡ್ಕೊಂಡು ಬರೋದು ಲೇಟ್ ಆಗ್ಬಿಟ್ಟು.
ಹಾಯ್ ಹಲೋ ನಮಸ್ಕಾರ, welcome back to my channel. ನಾನು ನಿಮ್ಮ ಅಭಿಲಾಷ. ನನ್ನ ಫ್ರೆಂಡ್ ಅವ್ರ ಮಗಳು ಸ್ಕೂಲಲ್ಲಿ ಫಂಕ್ಷನ್ ಇತ್ತು ಅಂತ ಹೇಳಿ ನಾನು ಸಂಚಿತ್ನ ಕರ್ಕೊಂಡು ಹೋಗಿದ್ದೆ. ಅವರು ಒಂದು ಎಕ್ಸ್ಟ್ರಾ ಟಿಕೆಟ್ ಇದೆ, ನೀವು ನಿಮ್ಮ ಸಂಚಿತ್ನ ಕರ್ಕೊಂಡು ಬನ್ನಿ ಅಂತ ಹೇಳಿ ಕೊಟ್ಟಿದ್ದರು. ಸರಿ ಅಂತ ಹೇಳಿ ಹೋಗಿದ್ವಿ. ಅಲ್ಲಿ ತುಂಬ ಚೆನ್ನಾಗಿ ಪ್ರೋಗ್ರಾಮ್ ಎಲ್ಲ ನಡೀತು. ತ್ರೀ ಡೇಸ್ ಫೋರ್ ಡೇಸ್ ಎಲ್ಲ ನಡೀತು. ನಾನು ಹೋಗಿದ್ದು ಒಂದು ದಿನ ಮಾತ್ರ. ಸ್ಕೂಲ್ ನೇಮ್ ಬಂದು ಚಿತ್ರಕೂಟ ಕೌಶಲ್ಯ ಅಂತ ಹೇಳಿ ನಮ್ಮ ಮನೆ ಹತ್ರನೇ ಒಂದು ಕಿಲೋಮೀಟರ್ ಆಗುತ್ತೆ ಅಷ್ಟೇನೆ. ಪ್ರೋಗ್ರಾಮ್ ಎಲ್ಲ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ರು. ಎಲ್ಲರೂ ಒಂದೇ ಕಡೆ ಕೂತ್ಕೊಂಡು ಒಂದು ಸ್ಟೇಜಲ್ಲಿ ಎಲ್ಲ ಪ್ರೋಗ್ರಾಮ್ನು ನೋಡೋ ಅವಶ್ಯಕತೆ ಇರಲಿಲ್ಲ. ಆಡಿಟೋರಿಯಮಲ್ಲಿ ಒಂದಷ್ಟು ಪ್ರೋಗ್ರಾಮ್ಸ್ಗಳು ನಡೀತಾ ಇದ್ರೆ, ಕೆಳಗಡೆ ಸ್ಟೇಜ್ಗಳಲ್ಲಿ ಒಂದಷ್ಟು ಪ್ರೋಗ್ರಾಮು. ಯಾರಿಗೆ ಯಾವುದು ಇಂಟ್ರೆಸ್ಟ್ ಇರುತ್ತೆ ಅವರು ಅದರಲ್ಲಿ ಭಾಗವಹಿಸಬಹುದಾಗಿತ್ತು, ಆ ಥರ ಮಾಡಿದರು. Scary house, painting, face painting ಈ ಥರ ಒಂದೊಂದು ಕಡೆ ಒಂದೊಂದಿತ್ತು. ಮತ್ತು ಕಿಡ್ಸ್ ಎಲ್ಲ ಬಂದಿರ್ತಾರೆ, ಅವರಿಗೆಲ್ಲ ಟಾಯ್ಸ್.
बिल्कुल ऐसे ही भौंक रहा था। He was barking just like that.
He was trying to tell you something.
He was trying to tell me something.
वो तुम्हें कुछ
ನಾನು ಹೋದಾಗ ಅಲ್ಲಿ ಪಾಪೆಟ್ ಶೋ ನಡೀತಾ ಇತ್ತು, ತುಂಬ ಚೆನ್ನಾಗಿತ್ತು. ಅವರು Indian number one ಪಾಪೆಟ್ ಶೋ ನೋಡ್ಸೋರು. ಅವ್ರ ನೇಮ್ ನನಗೆ ಮರ್ತೋಗಿದೆ. ಇನ್ನು ಅದೆಲ್ಲ ಮುಗಿಸ್ಕೊಂಡು ಅಲ್ಲಿಂದ ನಾವು ಸ್ಕೇರಿ ಹೌಸ್ಗೆ ಹೋದ್ವಿ. ಅದು ಒಂಥರ ಚೆನ್ನಾಗಿತ್ತು. ನಮ್ಮ ಆಫೀಸಲ್ಲೆಲ್ಲ ಕಂಡಕ್ಟ್ ಮಾಡಿದಾಗ ನಾನು ಮಿಸ್ ಆಗಿತ್ತು ಹೋಗೋದು, ಇಲ್ಲಿ ಹೋಗಿದ್ದೆ, ತುಂಬ ಚೆನ್ನಾಗಿತ್ತು ಅದು. ಅದಾದ ನಂತರ ನಾವು ಕೆಳಗಡೆ ಬಂದ್ವಿ, ತಿಂಡಿ ಏನಾದರೂ ತಿನ್ನೋಣ ಅಂತ ಹೇಳಿ. ಅಲ್ಲೊಂದಷ್ಟು ಸ್ಟಾಲ್ಗಳು ಇಟ್ಕೊಂಡಿದ್ರು. ನಾವು ಬೆಣ್ಣೆ ದೋಸೆ ತೊಗೊಳ್ಳೋಣ ಅಂತ ಹೇಳಿ ತೊಗೊಂಡು, ನಾನೊಂದ್ಸರಿ ರಾಮನಗರದಲ್ಲಿ ಬೆಣ್ಣೆ ದೋಸೆ ತಿಂದಿದ್ದೆ, ಅದು ತುಂಬ ಚೆನ್ನಾಗಿತ್ತು. ಸೊ ಹಾಗಾಗಿ ಇದನ್ನು ಅದೇ ರೀತಿ ಇರುತ್ತೆ ಅಂತೇಳಿ ನಾನು ತೊಗೊಂಡೆ. ಬಟ್ ಅಷ್ಟೇನೂ ಇಲ್ಲ, ಪರವಾಗಿಲ್ಲ, ಚೆನ್ನಾಗಿತ್ತು. ಅದಾದ ನಂತರ ನಾನು ಸಂಚಿತ್ನ ಕರ್ಕೊಂಡು ಹಾಗೆ ಒಂದು ರೌಂಡ್ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೆ. ಅಲ್ಲೆಲ್ಲ ಮಕ್ಕಳಿಗೆ ಅಟ್ರಾಕ್ಟಿವ್ ಆಗಿ ಒಂದಷ್ಟು ಟಾಯ್ಸ್ಗಳೆಲ್ಲ ಮಾಡಿ ಇಟ್ಟಿದ್ರು. ಹಾಗೆ ಫೋಟೋಶೂಟ್ಗೆ ಅಂತಲೇ ಒಂದಷ್ಟು ಪ್ಲೇಸ್ಗಳನ್ನ ಮಾಡಿ ಇಟ್ಟಿದ್ರು. ಸೊ ಹಾಗಾಗಿ ನಾನು ಸಂಚಿತ್ನ ಕರ್ಕೊಂಡೋಗಿ ಒಂದಷ್ಟು ಫೋಟೋಶೂಟ್ ಮಾಡಿಕೊಂಡೆ. ಪಾಪಿಟ್ ಶೋ ಕಂಟಿನ್ಯೂಯೇಷನ್ ಇತ್ತು, ನಾನು ಹೋಗಿಲ್ಲ. ಇವನು ತುಂಬ ಅಳ್ತಾ ಇದ್ದ ಒಳಗಡೆ ಹೋಗೋದಕ್ಕೆ ಅಂತ ಹೇಳಿ. ಮೇಲೆ ಫೋರ್ತ್ ಫ್ಲೋರ್ ಇತ್ತು, ನಾನು ಕೆಳಗಡೆನೇ ಉಳ್ಕೊಂಡೆ. ಇವನಿಗೆಲ್ಲ ಅಲ್ಲೆಲ್ಲ ತೋರಿಸೋಣ ಬೇರೆ ಬೇರೆ ಏನಾದರೂ ಅಂತ ಹೇಳಿ ಕರ್ಕೊಂಡು ಹೋಗಿದ್ದೆ. ಅಲ್ಲೆಲ್ಲ ತುಂಬ ಚೆನ್ನಾಗಿತ್ತು. ಅವನು ತುಂಬ ಎಂಜಾಯ್ ಮಾಡ್ದ ಅದನ್ನೆಲ್ಲ ಇಟ್ಕೊಂಡು ಅದನ್ನೆಲ್ಲ ನೋಡಿಕೊಂಡು. ಸೊ ನನಗೂ ಖುಷಿ ಅನ್ನಿಸ್ತು. ಇನ್ಫ್ಯಾಕ್ಟ್ ಹೇಳಬೇಕು ಅಂತಂದರೆ ನನಗೂ ಈ ಸ್ಕೂಲ್ಗೆ ಇವನ್ನ ಜಾಯಿನ್ ಮಾಡಬೇಕು ಅಂತಲೇ ಅಂದ್ಕೊಂಡೆ. ಬಟ್ ಸ್ವಲ್ಪ ಕಾಸ್ಟ್ಲಿ ಇದೆ ಅಂತ ಅನ್ನಿಸ್ತಾ ಇದೆ. ಸೊ ಹಾಗಾಗಿ ಸ್ವಲ್ಪ ಯೋಚನೆ ಮಾಡ್ತಾ ಇದ್ದೀವಿ. ಈಗಿನ ಮಕ್ಕಳು ಮಾಂಟೆಸರಿ ಫೀಸ್ಗೆ ನಮ್ಮದು ಆಗಿನ ಕಾಲದಲ್ಲಿ ಡಿಗ್ರಿವರೆಗೂ ಎಜುಕೇಷನ್ ಮುಗ್ದಿತ್ತು. ಕೆಲವೊಬ್ಬರು ಬುದ್ಧಿವಂತರು ಹೇಳ್ತಾರೆ, ಮಕ್ಕಳಿಗಾಗಿ ಆಸ್ತಿ ಮಾಡಬೇಡಿ, ಮಕ್ಕಳನ್ನೇ ಆಸ್ತಿ ಮಾಡಿ ಅಂತ ಹೇಳ್ತಾರಲ್ಲ, ಆ ಮಾತನ್ನ ನೆನೆಸ್ಕೊಂಡು ನಾವು ಈ ಥರ ಸ್ಕೂಲಿಗೆ ಜಾಯಿನ್ ಮಾಡಬೇಕು ಅಂತ ಹೋದರೆ ಇರೋ ಆಸ್ತಿನೂ ಮಾರಿಕೊಂಡು ನಾವು ಇಂಥ ಸ್ಕೂಲಿಗೆ ಸೇರಿಸ್ಬೇಕಾಗುತ್ತೆ. ಹಾಗಂತೇಳಿ ಈ ಥರ ಸ್ಕೂಲಿಗೆ ಸೇರಿಸ್ಬಾರ್ದು ಅಂತ ಏನಿಲ್ಲ. ಓಕೆ, ನಮ್ಮ ಬಜೆಟ್ಟಿಗೆ ಯಾವ ಥರ ಇರುತ್ತೆ ಅದನ್ನು ನೋಡಿಕೊಂಡು ನಾವು ಸ್ಕೂಲ್ಗಳನ್ನ ಆಯ್ಕೆ ಮಾಡಬೇಕಾಗುತ್ತೆ. ಹೌದು, ಒಂದು ದಿನಕ್ಕೆ ಅಟ್ರಾಕ್ಟ್ ಆಗುತ್ತೆ ಅಂತ ಹೇಳಿ ಇನ್ಫ್ರಾಸ್ಟ್ರಕ್ಚರ್ ಅಂತೂ ತುಂಬ ಚೆನ್ನಾಗಿದೆ. ಅವ್ರು ಎಷ್ಟು ಫೀಸ್ನ ಡಿಮ್ಯಾಂಡ್ ಮಾಡ್ತಾರೆ ಅದೇ ಥರ ಇನ್ಫ್ರಾಸ್ಟ್ರಕ್ಚರ್ನ ಕೊಟ್ಟಿರ್ತಾರೆ. ಅದನ್ನು ನೋಡಿಕೊಂಡು ನಾವು ಒಂದೇ ದಿನಕ್ಕೆ ನಮ್ಮ ಮಗುನ ಸೇರಿಸ್ತೀವಿ ಅಂತ ಹೇಳಿದರೆ ಇನ್ನೂ ಹದಿಮೂರು ವರ್ಷ ಅದೇ ಸ್ಕೂಲಲ್ಲಿ ಓದಿಸ್ ಓದಿಸಬೇಕು ಅಂತಂದರೆ ಆಲ್ಮೋಸ್ಟ್ ಹದಿನೈದರಿಂದ ಇಪ್ಪತ್ತು ಲಕ್ಷ ಖರ್ಚಾಗುತ್ತೆ. ಅಷ್ಟು ನಮ್ಮಲ್ಲಿ ದುಡ್ಡು ಮುಂದೆ ಇರುತ್ತಾ ಇಲ್ವಾ ಅಂತ ಯೋಚನೆ ಮಾಡಿಕೊಂಡು ನಾವು ಮಕ್ಕಳನ್ನ ಸ್ಕೂಲಿಗೆ ಸೇರಿಸ್ಬೇಕಾಗುತ್ತೆ. ಇಲ್ಲ ಯಾರೋ ಹೇಳಿದರು ಅಂತ ಹೇಳಿ ಅಥವಾ ಯಾರಿಗೋ ಇಷ್ಟ ಆಗಿದೆ ಅವ್ರ ಮಕ್ಕಳು ಹೋಗ್ತಾರೆ, ನಾವು ನಮ್ಮ ಮಕ್ಕಳನ್ನಲ್ಲಿ ಸೇರಿಸೋಣ ಅಂತ ಹೇಳಿ ಸೇರಿಸಿದ್ರೆ ಅವ್ರಿಗೆ ಅನುಕೂಲ ಇರುತ್ತೆ, ಇನ್ಕಮ್ ಇರುತ್ತೆ, ಅವರು ಸೇರಿಸಿರ್ತಾರೆ. ಆದರೆ ನಮ್ಗೆ ಯಾವುದೋ ಒಂದು ಅನುಕೂಲ ಇರಲ್ಲ, ಇಲ್ಲ ಇನ್ಕಮ್ ಇಲ್ಲ ಇರಲ್ಲ, ಯಾವುದಾದ್ರೂ ಒಂದು ನಮಗಾಗಲ್ಲ ಅಂತಂದರೂ ನಮ್ಮ ಮಕ್ಳಿಗೇನೆ ತೊಂದರೆ ಆಗುತ್ತೆ. ತುಂಬ ದೂರ ಇದ್ದರೆ ಸ್ಕೂಲು ಅಥವಾ ತುಂಬ ಜಾಸ್ತಿ ಫೀಸ್ ಇದ್ದರೆ ಇದೆಲ್ಲ ನಮಗೆ ಪ್ರಾಬ್ಲಮ್ ಇದೆಯಾ ಇಲ್ವಾ ಅಂತ ನೋಡಿಕೊಂಡು ಅದಾದ ನಂತರ ನಾವು ಸ್ಕೂಲಿಗೆ ಸೇರಿಸ್ಬೇಕಾಗುತ್ತೆ. ಇದಿಷ್ಟು ನನ್ನ ಅಭಿಪ್ರಾಯ ಅಷ್ಟೇ. ಕೆಲವರಿಗೆ ಆ ಥರ ಎಲ್ಲ ಅಂತ ಅನ್ಸೋದೇ ಇಲ್ಲ. ಓಕೆ, ನಾವು ಸೇರಿಸ್ಬೇಕು ಅಂತಂದರೆ ಸೇರಿಸಲೇಬೇಕು. ಈಗ ಕಷ್ಟಪಟ್ಟರೆ ಮುಂದೆನೇ ನಮಗೆ ಸುಖ ಸಿಗೋದು. ನಮ್ಮ ಮಕ್ಕಳು ಚೆನ್ನಾಗಿರಬೇಕು ಅನ್ನೋ ಯೋಚನೆ ಎಲ್ಲ ಇರುತ್ತೆ. ಹೌದು, ಎಲ್ರಿಗೂ ಮಕ್ಕಳು ಚೆನ್ನಾಗಿ ಓದಬೇಕು ಅಂತ ಇರುತ್ತೆ. ಹಾಗಂತ ಹೇಳಿ ತುಂಬ ಬರ್ಡನ್ನ ನಾವು ತಲೆಗೆ ಹಾಕೊಳ್ಳೋದಿಕ್ಕಾಗಲ್ಲ ಅಲ್ಲ. ಹಾಗಾಗಿ ನನಗೆ ಅನಿಸಿದ್ದನ್ನು ನಾನು ಶೇರ್ ಮಾಡಿದ್ದೀನಿ. ಇರೋದ್ರಲ್ಲೇ ಬೆಟರ್ ಆಗಿರೋ ಸ್ಕೂಲ್ನ ಸೆಲೆಕ್ಟ್ ಮಾಡಿ ನಾವು ಜಾಯಿನ್ ಮಾಡಿಸೋದೇ ಬೆಟರು ಅಂತ ನನಗನ್ಸುತ್ತೆ. ತುಂಬ ಕಷ್ಟನೂ ಆಗಬಾರ್ದು, ತುಂಬ ಓಕೆ ಎಲ್ಲೂ ಏನು ಹೇಳ್ಕೊಡ್ತಾ ಇಲ್ಲ ಅನ್ನೋ ಸ್ಕೂಲಿಗೂ ಸೇರ್ಸೋಕೆ ಹೋಗಬಾರ್ದು. ನಮಗೂ ಗೊತ್ತಾಗಬೇಕು, ಇಲ್ಲಿ ಇದರಿಂದ ನಮ್ಮ ಮಕ್ಕಳು ಕಲಿತಾರೆ ಅಥವಾ ನಾವು ಕಲಿಸ್ಬೋದು ಅಂತ ಅನ್ನೋದು ನಮಗೆ ಗೊತ್ತಿರಬೇಕು. ಇದ್ರ ಬಗ್ಗೆ ಹೇಳ್ತಾ ಹೋದರೆ ತುಂಬ ವಿಚಾರಗಳಿದೆ. ಯೋಚನೆ ಮಾಡಿ ಯೋಚನೆ ಮಾಡಿ ತಲೆನೇ ಕೆಟ್ಟೋಗುತ್ತೆ, ಏನು ಮಾಡ್ಬೋದು ಏನು ಮಾಡಬಾರ್ದು ಅಂತ ಹೇಳಿ. ಇಲ್ಲ ಸ್ಕೂಲಿಗೆ ಹಾಕ್ಬಿಡೋದಾ, ಇಲ್ಲ ನೋಡಿಕೊಂಡು ಬೇರೆ ಬಜೆಟ್ ಫ್ರೆಂಡ್ಲಿಗೆ ಹಾಕೋದಾ ಅಂತ ಹೇಳಿ. ಸ್ಟಾರ್ಟಿಂಗಿಂದನೇ ಒಳ್ಳೆ ಸ್ಕೂಲ್ಗೆ ಹಾಕೋದಾ, ಇಲ್ಲ ಮೂರು ವರ್ಷ ಹೇಗಿದ್ರೂ ಮಕ್ಕಳು ಕಲಿಯೋದೇ ಇಷ್ಟು ಅಂತ ಹೇಳಿ ನಾರ್ಮಲ್ ಸ್ಕೂಲಿಗೆ ಹಾಕೋದಾ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದೀನಿ. ಇನ್ನು ಸಂಚಿತ್ ಕರ್ಕೊಂಡು ಸುತ್ತ ಎಲ್ಲ ಕಡೆ ಸುತ್ತಿದ್ದಾಯಿತು, ಅವನಿಗೆ ಪೇಂಟಿಂಗ್ ಮಾಡಿಸಿದ್ದಾಯಿತು, ಕ್ಲೇ ಆರ್ಟ್ ಎಲ್ಲ ತೋರಿಸಿದ್ದಾಯಿತು, ಮರಳಲ್ಲೆಲ್ಲ ಆಟ ಆಡಿದ್ದಾಯಿತು. ಸರಿ ಅಂತ ಹೇಳಿ ನಾವು ಕೆಳಗಡೆನೆ ವೆಯ್ಟ್ ಮಾಡ್ತಾ ಇರೋಣ ಅಂತ ಹೇಳಿ ಕೆಳಗಡೆ ಒಂದು ಸ್ಟೇಜಲ್ಲಿ ಮೋನೋ ಆ್ಯಕ್ಟ್ ಮಾಡ್ತಾಯಿದ್ರು, ಅದನ್ನು ನೋಡ್ತಾ ಕೂತಿದ್ವಿ. ಮೋನೋ ಆ್ಯಕ್ಟ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ರು, ಅದನ್ನ ನೋಡ್ತಾ ಇದ್ರೆ ಇಂಟ್ರೆಸ್ಟಿಂಗ್ ಆಗಿತ್ತು. ಒಂದು ಫಿಫ್ಟೀನ್ ಮಿನಿಟ್ಸ್ ಅದನ್ನೇ ನೋಡ್ತಾ ಇದ್ವಿ. ಅದು ಮುಗಿದ ನಂತರ ನಾವು ಸರಿ L K G U K G ಮೌಂಟೆಸರಿದು class rooms ಹೇಗಿದೆ ಅಂತ ಹೇಳಿ ನೋಡೋಣ ಅಂತ ನಾನು ಮೇಲೆ ಕರ್ಕೊಂಡು ಹೋದೆ ಸಂಚಿತ್ನ. ಕ್ಲಾಸ್ ರೂಮ್ಸ್ ಎಲ್ಲ ನೋಡಿದ್ದಾಯಿತು. ಅಲ್ಲೇ ಟೀಚರ್ಸ್ಗಳು ಒಂದು ಮಕ್ಕಳಿಗೆಲ್ಲ ಆಟ ಆಡ್ಸೋದಿತ್ತು, ಅದನ್ನೆಲ್ಲ ಆಡಿಸ್ಕೊಂಡು ಮುಂದೆ ಬರ್ತಾ ಇರಬೇಕಾದ್ರೆ ಅಲ್ಲಿ ಫೇಸ್ ಪೇಂಟಿಂಗ್ ಅಂತ ಇತ್ತು, ಅದನ್ನ ಮಾಡ್ಸೋಣ ಅಂತೇಳಿ ಅವನನ್ನ ಕರ್ಕೊಂಡು ಹೋದೆ. ಬಟ್ ಅವನು ಫೇಸಿಗೆ ಪೇಂಟಿಂಗ್ ಮಾಡಿಸ್ಕೊಂಡಿಲ್ಲ. ಒಂದು ಸ್ವಲ್ಪ ಒಂದೆರಡು ಚುಕ್ಕಿನಾದರೂ ಇಡೋಣ ಅಂತ ಹೋದೆ, ಮಾಡಿಸ್ಕೊಂಡಿಲ್ಲ. ಅವನೇ ಏನೋ ಪೇಂಟ್ ಮಾಡ್ತಾ ಇದ್ದ, ಮಾಡಲಿ ಅಂತೇಳಿ ಅದೊಂದು ವಿಡಿಯೋ ಶೂಟ್ ಮಾಡಿಕೊಂಡೆ ಅಷ್ಟೇ. ಅದಾದ ನಂತರ ನಾನು ಫ್ರೆಂಡು ಮತ್ತು ಫ್ರೆಂಡ್ ಮಗಳು ಇಬ್ಬರೂ ಬಂದರು, ನಾವೆಲ್ಲರೂ ರಿಟರ್ನ್ ಆದ್ವಿ. ಅದಷ್ಟು ಅವತ್ತಿನ ದಿನದ ವಿಡಿಯೋ ಆಗಿತ್ತು. ನೆಕ್ಸ್ಟ್ ಡೇ ನಾನು ನಮ್ಮ ಸಿಸ್ಟರ್ ಮನೆಗೆ ಹೋಗಿದ್ದೆ. ಬಿಡ್ದಿನಲ್ಲಿ ನಮ್ಮ ಸಿಸ್ಟರ್ ಇರೋದು. ಬಿಡ್ದಿ ಹತ್ರ ಒಂದೆರಡು ಕಿಲೋಮೀಟ್ರ್ ಆಗುತ್ತೆ ಅವ್ರ ಊರು, ಅಲ್ಲಿಗೆ ಹೋಗಿದ್ದೆ. ನಮ್ಮ ಭಾವ ಅವರು ಮಾಲೆ ಹಾಕಿಸ್ಕೊಂಡಿದ್ರು, ಅಯ್ಯಪ್ಪ ಸ್ವಾಮಿ ಮಾಲೆನ. ಲಾಸ್ಟ್ ಡೇ ಅವ್ರನ್ನ ಶಬರಿಮಲೆ ಕಳಿಸ್ಬೇಕಾದ್ರೆ ಅನ್ನದಾನ ಏನೋ ಇತ್ತು, ಅದನ್ನೆಲ್ಲ ಮಾಡಿಸಿ ಕಳಿಸ್ಬೇಕಾಗಿತ್ತು. ಸೊ ಹಾಗಾಗಿ ನಾವು ಹೋಗಿದ್ವಿ. ನಮ್ಮ ಮನೆಯಲ್ಲಿ ಎಲ್ಲರನ್ನೂ ಕರೆದಿದ್ರು. ರಾಘು ಅವರು ಊರಿಗೆ ಹೋಗಿದ್ರು. ಸೊ ಹಾಗಾಗಿ ನಾನು ಸಂಚಿತ್ ಮಾತ್ರ ಹೋಗಿದ್ವಿ. ನಮ್ಮಪ್ಪ ಅಮ್ಮ, ನಮ್ಮ ದೊಡ್ಡ ಸಿಸ್ಟರು, ಅವ್ರ ಹಸ್ಬೆಂಡು ಎಲ್ಲರೂ ಕೂಡ ಬಂದಿದ್ರು. ಶಬರಿಮಲೆಗೆ ಬರೀ ನಮ್ಮ ಭಾವ ಮಾತ್ರ ಹೋಗ್ತಾ ಇರಲಿಲ್ಲ, ಅವ್ರ ಮಗಳು ಬೆಳ್ಳಿ ಬೆಳ್ಳಿ ಕೂಡ ಹೋಗ್ತಾ ಇದ್ಲು. ಇದೇ ಫಸ್ಟ್ ಟೈಮ್ ಅವಳಿಗೆ ಮಾಲೆ ಹಾಕ್ಸಿದ್ದು. ಇವಳೊಂಥರ ನಮ್ಮ ಫ್ಯಾಮಿಲಿನಲ್ಲಿ ತುಂಬ ಸೈಲೆಂಟ್ ಅಂದರೆ ಸೈಲೆಂಟು, ತುಂಬ ಕ್ಯೂಟಿ ಕೂಡ. ಅವಳ ಪಕ್ಕದಲ್ಲಿ ಇರೋದು ನಮ್ಮ ದೊಡ್ಡ ಅಕ್ಕನ ಮಗ ಲಿಶಾಂತು. ಅವನಿಗೂ ಅವಳಿಗೂ ಒಂದೂವರೆ ವರ್ಷ ಡಿಫ್ರೆನ್ಸ್ ಇದೆ. ಅವರಿಬ್ಬರು ಯಾವಾಗಲೂ ಜೊತೆಯಲ್ಲಿ ಇರ್ತಾರೆ. ಅವರಿಬ್ಬರು ಬೆಸ್ಟ್ ಫ್ರೆಂಡ್ಸ್ಗಳ ಥರ ಇರ್ತಾರೆ. ಇನ್ನು ಈ ಮಾಲೆ ಹಾಕಿಸ್ಕೊಂಡವರು ನಮ್ಮೂರು ಸೈಡು ಅಂದರೆ ಈ ಚನ್ನಪಟ್ಟಣ ಸೈಡ್ ಅವರೆಲ್ಲರೂ ಈವ್ನಿಂಗ್ ಟೈಮ್ ಹೋಗ್ತಾರೆ. ರಾತ್ರಿ ಒಂದು ಎಂಟು ಗಂಟೆ ಒಂಬತ್ತು ಗಂಟೆ ಹಂಗೆ ಮನೆ ಬಿಡ್ತಾರೆ, ಅಥವಾ ಬೆಳಗಿನ ಜಾವ ಹೋಗ್ತಾರೆ. ಆದರೆ ಇಲ್ಲಿ ಆ ಥರ ಅಲ್ಲ, ಮಧ್ಯಾಹ್ನ ಹೋಗ್ತಾಯಿದ್ರು. ರಾತ್ರಿ ಎಲ್ಲ ಭಜನೆ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಒಂದು ಟ್ವೆಲ್ ಟ್ವೆಲ್ ತರ್ಟಿ ಹಂಗೆ ಹೋಗ್ತಾಯಿದ್ರು ಅವರು.
ಇವರಿಬ್ಬರು ನಮ್ಮಪ್ಪ ಅಮ್ಮ. ಇವ್ರು ತುಂಬ ಬೇಗನೆ ಹೋಗಿದ್ರು. ನಮ್ಮ ಅಕ್ಕ ಕೂಡ, ದೊಡ್ಡಕ್ಕ ಕೂಡ ಬೇಗನೆ ಬಂದಿದ್ಲು. ನಾನೇ ಸ್ವಲ್ಪ ಲೇಟಾಗಿ ಹೋದೆ. ಮನೇಲಿ ಕೆಲಸ ಎಲ್ಲ ಮಾಡಿ ಮುಗಿಸಿ ಹೋಗೋ ಅಷ್ಟರಲ್ಲಿ ತುಂಬ ಲೇಟೇ ಆಗಿತ್ತು. ನಂತರ ನಾನು ಹೋಗೋ ಅಷ್ಟರಲ್ಲಿ ಅವರೆಲ್ಲಾದರೂ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೊರಟೋಗ್ಬಿಟ್ಟಿದ್ರು. ನಮ್ಮ ಸಿಸ್ಟರ್ ಮಾತ್ರ ಮನೆಯಲ್ಲಿದ್ದರು, ಎರಡನೇ ಸಿಸ್ಟರು. ನಾನು ಊಟ ತೊಗೊಂಡು ಬರ್ತೀನಿ ಹೊರಡ್ಬೇಕಾದ್ರೆ, ಅಷ್ಟರಲ್ಲಿ ನೀವು ಹೋಗಿ ಮಾತಾಡಿಸ್ತಾ ಇರು ಅಂತ ಹೇಳಿ ನನ್ನನ್ನು ಕಳಿಸ್ಕೊಟ್ಲು. ಸರಿ ಅಂತ ಹೇಳಿ ನಾನು ದೇವಸ್ಥಾನದ ಹತ್ರ ಹೋದೆ. ದೇವಸ್ಥಾನದ ಹತ್ರ ಎಲ್ಲರೂ ಬಂದಿದ್ದರು. ನಮ್ಮ ಅಕ್ಕ, ಭಾವ, ಅಕ್ಕನ ಮಕ್ಕಳು, ನಮ್ಮ ಅಪ್ಪ ಅಮ್ಮ ಎಲ್ಲರೂ ಕೂಡ ಇದ್ದರು. ಅವ್ರ ಜೊತೆ ಎಲ್ಲ ಮಾತಾಡಿಕೊಂಡು
ನೀನ್ ಹೋಗ್ತಾ ಇಲ್ವಾ? ಬಾ ಬಾ ಬೆಳ್ಳಿ
ಬೆಳ್ಳಿ ಸ್ವಾಮಿ ಏನ್ ಬೇಕು?
ಬೆಳ್ಳಿ ಸ್ವಾಮಿ, ಬೆಳ್ಳಿ ಸ್ವಾಮಿ ಬನ್ನಿ ಸ್ವಾಮಿ.
ಇರೋ ಯಾತ್ರ ಹೋಯ್ತಾರೆ.
ಬಾ ಬಾ. ನನ್ ಮರ್
ಎಲ್ಲರೂ ಬಂದಾಯಿತು, ಮಾತಾಡಿ ಕೂಡ ಆಯಿತು. ಎಲ್ಲರೂ ಸ್ವಲ್ಪ ಹೊತ್ತು ಹಾಗೆ ಕೂತ್ಕೊಂಡಿದ್ವಿ. ಅಲ್ಲಿ ನಮ್ಮಪ್ಪ ಮತ್ತು ನಮ್ಮ ಮಗ ಇಬ್ಬರೂ ಮಾತಾಡ್ತಾಯಿದ್ರು. ನಮ್ಮ ತಂದೆಗೆ ಏನೋ ಕಾಲಲ್ಲಿ ಏನೋ ಗಾಯ ಆಗಿತ್ತು ಅಂತೇಳಿ ತೋರಿಸ್ತಾ ಇದ್ದ ಅವನು, ಹಬ್ಬು ಆಗಿದೆ ತಾತ ಅಂತ. ಅವರು ಹಾಗೆ ಅವನ ಜೊತೆ ಮಾತಾಡ್ತಾಯಿದ್ರು. ಈ ಥರ ತಾತ ಮೊಮ್ಮಕ್ಕಳು ಮಾತಾಡೋದು ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ನಮ್ಮ ತಂದೆ ಅಂತೂ ಇಬ್ಬರು ಎಲ್ಲ ಮೊಮ್ಮಕ್ಕಳ ಜೊತೆ ತುಂಬ ಚೆನ್ನಾಗಿ ಹೊಂದ್ಕೊತಾರೆ, ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಎಲ್ರಿಗೂ ಅಷ್ಟೇ ಅವ್ರವ್ರ ಮೊಮ್ಮಕ್ಕಳು ಮಕ್ಕಳು ಅಂದರೆ ಎಷ್ಟು ಇಷ್ಟ ಆಗಿರ್ತಾರೆ ಅಂದರೆ, ಯಾರು ಎಂಥ ಇಂಪಾರ್ಟೆಂಟ್ ವ್ಯಕ್ತಿಗಳೇ ಇದ್ರೂ ಅವ್ರ ಮೊಮ್ಮಕ್ಕಳು ಅವ್ರ ಮಕ್ಕಳಿಗೆ ಕೊಡೋ ಪ್ರಿಫರೆನ್ಸು ಬೇರೆ ಯಾರಿಗೂ ಕೊಡೋದಿಲ್ಲ. ಅದರಲ್ಲೂ ನಮ್ಮ ತ ತಂದೆ ಇದ್ದಾರಲ್ಲ, ಅವರಂತೂ ತುಂಬ ಇಷ್ಟಪಡ್ತಾರೆ ಮೊಮ್ಮಕ್ಕಳನ್ನ. ಎಲ್ಲರೂ ಮಾತಾಡಿದ್ದಾಯ್ತು. ಹಾಗೆ ದೇವ್ರ ಪೂಜೆ ಕೂಡ ನಡೀತು. ನಂತರ ನಾವು ಅವರೆಲ್ಲರೂ ಊಟಕ್ಕೆ ಅಂತ ಕೂತ್ಕೊಂಡ್ರು. ಇದು ಯಾವ ಥರ ಅಂತಂತ ಹೇಳಿದ್ರೆ ನನಗೆ ಗೊತ್ತಿಲ್ಲ, ಇದೇ ಫಸ್ಟ್ ಗೊತ್ತಾಗಿದ್ದು. ಎಲ್ಲರೂ ಮನೆಯಿಂದ ಊಟ ತೊಗೊಂಡು ಹೋಗಿರ್ತಾರೆ, ಅಲ್ಲಿ ಅವರಿಗೆ ಬಡಿಸಿ ಊಟ ಮಾಡಿದ ನಂತರ ಅವ್ರನ್ನ ಕಳಿಸ್ಕೊಡೋ ಥರ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ನಮ್ಮ ಮನೆಯಿಂದ ಏನೇನು ಊಟ ತೊಗೊಂಡು ಹೋಗಿ ಕೊಟ್ಟಿದ್ರು ತೊಗೊಂಡು ಹೋಗಿದ್ರು ಅದನ್ನೆಲ್ಲ ನಮ್ಮಮ್ಮ, ನಮ್ಮ ಭಾವ, ನಮ್ಮ ಚಿನ್ನು ಎಲ್ಲರೂ ಬಡಿಸ್ತಾ ಇದ್ರು. ನಾನು ಹಾಗೆ ಎಲ್ಲನೂ ವೀಡಿಯೋ ಮಾಡ್ಕೊತಾ ಇದ್ದೆ. ಎಲ್ಲರೂ ಸ್ವಲ್ಪ ಜಾಸ್ತಿನೇ ತಂದಿರ್ತಾರೆ, ಅವ್ರ ಮನೆಯದು ಇವ್ರ ಮನೆ ಇವರಿಗೆ, ಇವ್ರ ಮನೆಯದು ಅವರಿಗೆ, ಆ ಥರ ಬಡಿಸ್ತಾ ಇದ್ರು.
ಊಟ ಎಲ್ಲ ಮಾಡಿ ಮುಗಿಯೋ ವರ್ಷದಲ್ಲಿ ನಮ್ಮ ಸಿಸ್ಟರ್ ಕೂಡ ಬಂದರು. ಅವ್ರ ಮಗನೂ ಕರ್ಕೊಂಡು ಜೊತೆಯಲ್ಲಿ ಬಂದಿದ್ದರು. ಹಾಗೆ ಇವರು ನಮ್ಮ ದೊಡ್ಡ ಭಾವ, ಇವರು ಎರಡನೇ ಅಕ್ಕ, ಇವ್ರು ನನ್ನ ಮಗ ಮತ್ತು ಎರಡನೇ ಅಕ್ಕನ ಮಗ. ನಮ್ಮ ಮನೆಯಲ್ಲಿ ಎಲ್ಲರೂ ಇಷ್ಟಪಡೋ ವ್ಯಕ್ತಿ ನಮ್ಮ ಭಾವ ಆಗಿದ್ದಾರೆ. ಎಲ್ಲರೂ ಅಂತಂತಂದರೆ ಮಕ್ಕಳು ಮತ್ತು ನಮ್ಮ ಅಪ್ಪ ಅಮ್ಮ ನಾವುಗಳು ಎಲ್ರಿಗೂ ಕೂಡ ಹೊಂದ್ಕೊತಾರೆ ಅವರು. ಸೊ ಹಾಗಾಗಿ ಎಲ್ಲರೂ ಕೂಡ ಅವರನ್ನು ಇಷ್ಟಪಡ್ತಾರೆ. ಮಕ್ಕಳಂತೂ ದೊಡ್ಡಪ್ಪ ದೊಡ್ಡಪ್ಪ ಅಂತಂತ ಎಲ್ಲರೂ ಇಷ್ಟಪಡ್ತಾರೆ. ಅವ್ರ ಮಕ್ಕಳು ಅವ್ರನ್ನ ಇಷ್ಟಪಡ್ತಾರೆ ಮತ್ತು ನಮ್ಮ ಮಕ್ಕಳು ಕೂಡ ದೊಡ್ಡಪ್ಪ ಅಂತ ಹೇಳಿ ತುಂಬ ಇಷ್ಟಪಡ್ತಾರೆ ಅವರನ್ನು. ಎಲ್ಲ ಫಂಕ್ಷನಲ್ಲೂ ಅವ್ರು ಇರಬೇಕು ಅಂತ ಹೇಳಿ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತಾರೆ. ಇನ್ನು ಅದೆಲ್ಲ ಮುಗೀತು, ಹೊರಡ್ತಾ ಇದ್ರು. ನಾವು ಕೆಳಗಡೆ ನಿಂತ್ಕೊಂಡು ಅವ್ರಿಗೆ ಟಾಟಾ ಮಾಡ್ತಾ ಇದ್ವಿ, ಅವರೆಲ್ಲ ಹೊರಡ್ತಾ ಇದ್ರು. ಹಾಗೆ ಬೆಳ್ಳಿ ಹೋಗ್ತಾ ಇದ್ದಾಳೆ ಅಂತ ಹೇಳಿ ಬೆಳ್ಳಿ ತಮ್ಮ ಸಡಕ್ಷರಿ ತುಂಬ ಬೇಜಾರು ಮಾಡ್ಕೊತಾ ಇದ್ದ, ಅಳ್ತಾ ಇದ್ದ ಅವನು. ನೆಕ್ಸ್ಟ್ ಇಯರ್ ನೀನು ಹೋಗುವಂತೆ ಬಿಡಪ್ಪ ಅಂತ ಹೇಳಿ ಸಮಾಧಾನ ಮಾಡ್ತಾ ಇದ್ರು ಎಲ್ರೂ.
ನಿನ್ ಮೇಲೆ ನೀನು ಓದಿಯಾ?
ಸ್ವಾಮಿ, ಬಿಳಿ ಸ್ವಾಮಿ ಇಸ್ಕೊ ಇಸ್ಕೊ. ಏ ಅದು ಕೊಡು, ಹಣ್ಣು ಹಣ್ಣು ಹಣ್ಣು, ಬಿಳಿ ಸ್ವಾಮಿ ಹಣ್ಣು. ಹಾ ಸರಿ ಆಯ್ತು, ಹುಷಾರು ಹುಷಾರು ಹುಷಾರು.
ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ನ ಕೊಡೋದನ್ನು ಮರಿಬೇಡಿ. Thank you.